Hello hi friends, K P moms ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾವು ಇವತ್ತು ದಾಲ್ khichdi, ಮಿಕ್ಸ್ ದಾಲ್ ಮತ್ತು vegitable khichdi ಮಾಡ್ತಾಯಿದ್ದೀವಿ. ಅದಕ್ಕೆ ನಾನಿಲ್ಲಿ ಮನೇಲಿ ರೇಷನ್ ಅಕ್ಕಿ ಇತ್ತು, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ನಾರ್ಮಲಿ ಯೂಸ್ ಮಾಡೋ ಅಕ್ಕಿನೂ ತೊಗೋಬೋದು, ಇದ್ದರೆ ರೇಷನ್ ಅಕ್ಕಿನೂ ತೊಗೋಬೋದು. ಹೀಗೆ ಒಂದು ಬೌಲು ಮಿಕ್ಸ್ ದಾಲ್ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ತೊಗರಿಬೇಳೆ ಇಲ್ಲ ಹೆಸರುಬೇಳೆ ಇದ್ರೂ ತೊಗೋಬೋದು. ತೊಗರಿಬೇಳೆ ಒಂದೇ ಇದೆ ಅಂದ್ರೂ ತಗೋ ಅದನ್ನಷ್ಟಾದರೂ ಹಾಕ್ಬೋದು. ಚೆನ್ನ ಅದು ಥರ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲ ನೀಟಾಗಿ ತೊಳ್ಕೊಂಡು, ಈಗ ನಾರ್ಮಲಿ ನಾವು ರೈಸು ಪಲಾವಿಗೆಲ್ಲ ಒಂದು ಕಪ್ಪು ಅಕ್ಕಿ ಎರಡು ಕಪ್ ನೀರು ಇಟ್ಕೋತೀವಿ. ಬಟ್ ಇಲ್ಲಿ khichdi ಮಾಡೋದ್ರಿಂದ ಒಂದು ಎರಡರಿಂದ ಮೂರು ಕಪ್ಪು ಜಾಸ್ತಿ ಇಟ್ಕೋಬೇಕಾಗತ್ತೆ. ಇವಾಗ ಅಳತೆ ಮೆಜರ್ಮೆಂಟ್ ಮಾಡಿಕೊಂಡು ನಾನು ಇಟ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೆಲ್ದಿ ಕೂಡ, ತುಂಬ ಈಸಿಯಾಗಿ ಮಾಡುವಂಥದ್ದು. ಯಾವ ನಮಗೆ ಡೈಲಿ ಒಂದೊಂದು ದಿನ ಅಡುಗೆ ಮಾಡೋಕ್ಕೆ ಬೇಜಾರಾದಾಗ ಇಲ್ಲ ಏನಾದರೂ ಸ್ಪೆಷಲ್ ತಿನ್ನಬೇಕಾದಾಗ ಈ ರೀತಿ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಮತ್ತು ತುಂಬ ಟೇಸ್ಟು ಇರುತ್ತೆ, ಹೆಲ್ದಿನೂ ಕೂಡ ಇರುತ್ತೆ. ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ವೆಜಿಟೇಬಲ್ಲು ನಮ್ಮ ಮನೇಲಿ ಯಾವುದಿರುತ್ತೆ ಅದೆಲ್ಲ ಹಾಕ್ಕೋಬೋದು. ಆದರೆ ಅವತ್ತಿನ ದಿನ ನನ್ನ ಹತ್ರ ಗಜ್ಜರಿ ಇತ್ತು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ನೀಟಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆನೂ ಹಾಕ್ಕೊಳ್ಳಿ, ಚ ಅದು ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ವೆಜಿಟೇಬಲ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇವಾಗ. ಮತ್ತು ಅರಶಿನ ಪುಡಿ, ಗರಂ ಮಸಾಲ ಇದ್ದರೆ ಗರಂ ಮಸಾಲ ಹಾಕ್ಕೋಬೋದು. ಧನಿಯಾ ಪೌಡ್ರ್ ಇದ್ದರೆ ಧನಿಯಾ ಪೌಡ್ರ್ ಹಾಕ್ಕೋಬೋದು. ನನ್ನ ಹತ್ರ ಧನಿಯಾ ಮತ್ತು ಜೀರಿಗೆ ಮಿಕ್ಸ್ ಇರೋದಿತ್ತು, ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡ್ರು, ಗರಂ ಮಸಾಲೆ ಹಾಕ್ಕೋಬೋದು. ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಇಲ್ಲಿ ಮೀ ಇದು ಮಸಾಲ ಮೆಣಸಿನ್ಕಾಯಿ ಪೌಡ್ರ್ ಇತ್ತು ನನ್ನ ಹತ್ರ, ಅದನ್ನು ಹಾಕ್ಕೊಂಡಿದ್ದೀನಿ. ನಾರ್ಮಲಿ ಮೆಣಸಿನ್ಕಾಯಿ ಪೌಡರು ಅದು ಖಾರ ಪೌಡ್ರು ಕೂಡ ಹಾಕ್ಕೋಬೋದು ನೀವು. ಈ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೀವು ರೈಸು ಯಾವ ಎಷ್ಟು ಪ್ರಮಾಣದಲ್ಲಿ ಮಾಡ್ತಿದ್ರೆ ಅದರ ಮೇಲೆ ನೋಡಿ ಉಪ್ಪು ಖಾರ ಅದು ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಹುಣಸೆಹಣ್ಣು ಸ್ವಲ್ಪ ನೆನೆಟ್ಕೊಂಡಿರಬೇಕು. ಹುಣಸೆ ಹಣ್ಣನ್ನು ಇದರಲ್ಲಿ ಇವಾಗ ಮಿಕ್ಸಿ ಕುಕ್ಕರಲ್ಲಿ ಇಡೋಕ್ಕಿಂತ ಮೊದಲೇನು ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು. ಚೆನ್ನಾಗಿರುತ್ತೆ. ಅಂದರೆ ಕಂಪಲ್ಸರಿ ಎಲ್ಲ ನಿಮಗೆ ಟೇಸ್ಟು ಹುಳಿ ಹುಳಿಯಾಗಿ ಚೆನ್ನಾಗಿ ಬೇಕಂದರೆ ಸ್ವಲ್ಪ ಹಾಕ್ಕೋಬೋದು. ಇಲ್ಲ ಟೊಮೆಟೊ ಹಾಕ್ಕೊಂಡಿರ್ತೇವೆ ಸಾಕು ಹುಳಿ ಅಂದರೆ ಬಿಡ್ಬೋದು, ಸ್ಕಿಪ್ ಮಾಡ್ಕೋಬೋದು.
ಚೆನ್ನಾಗಿರುತ್ತೆ ಬಿಸಿ ಬಿಸಿದು ತಿನ್ನೋಕೆ. ಏನಾದರೂ ಮಳೆ ಬರಬೇಕಾದ್ರೆ ಇಲ್ಲ ಆಚೆ ಕಡೆ ಹೋಗಿ ಬಂದು ಈಸಿಯಾಗಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದರಲ್ಲೇ ಎಲ್ಲ ಹಾಕ್ಕೊಂಡು ಒಮ್ಮೆಕ್ಲೆ ಸೀಟಿ ಹೊಡೆಸಿದ್ರೆ khichdi ರೆಡಿ ಆಗುತ್ತೆ. ಎಲ್ಲ ವೆಜಿಟೇಬಲ್ಲು ಮತ್ತು ಉಪ್ಪು ಖಾರ ಎಲ್ಲ ಹಾಕಿದ ಮೇಲೆ ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಬೇಕಾದ್ರೆ ನೋಡ್ಕೋಬೋದು ನೀವು, ಉಪ್ಪು ಖಾರ ಕರೆಕ್ಟಾಗಿದೆ ಏನೋ ಅಂತ. ಹಿಂಗೆ ಪೌಡರು ನನ್ನ ಹತ್ರ ಇದು ಎಲ್ ಜಿದು ಹಿಂಗೆ ಪೌಡ್ರ್ ಇತ್ತು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕ್ಕೊಂಡಿದ್ದೀನಿ ನಾನು, ಅದನ್ನು ಇದರಲ್ಲಿ ತೋರ್ಸೋಕ್ಕಾಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೋಬೋದು ನೀವು. ಇದೇ ನೀ ಕುಕ್ಕರ್ ಇಡೋಕ್ಕಿಂತ ಮುಂಚೆಯೇ ಇದರಲ್ಲೇ ಡೈರೆಕ್ಟ್ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ಎಲ್ಲ ಮಿಕ್ಸ್ ಆದಮೇಲೆ ನಾವು ನಾರ್ಮಲಿ ರೈಸಿಗೆ ವಿಸಿಲ್ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಎರಡು ಮೂರು ವಿಸಿಲ್ ಜಾಸ್ತಿ ಮಾಡ್ಕೊಳ್ಬೇಕು. ನಾ ಆಯಿಲನ್ನು ಕೂಡ ಇದರಲ್ಲೇ ಡೈರೆಕ್ಟ್ ಹಾಕಿದ್ದೀನಿ. ಇಲ್ಲ ನಾವು ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಳ್ತೇವೆ ಅಂದರೆ ಇದು ವಿಸಿಲೆಲ್ಲ ಆದಮೇಲೆ ಬೆ ಸಪ್ರೇಟಾಗಿ ಒಗ್ಗರಣೆ ಎಲ್ಲ ಹಾಕ್ಕೋಬೋದು. ಇಲ್ಲ ನಾವು ಇದರಲ್ಲೇ ಆಯಿಲ್ ಮಾ ಹಾಕಿದರೆ ಡೈರೆಕ್ಟಾಗಿ ಹಂಗೇನು ತಿನ್ಬೋದು, ಟೇಸ್ಟೇ ಚೆನ್ನಾಗಿರುತ್ತೆ ಅದು ಕೂಡ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನ್ಯೂ ಸಬ್ಸ್ಕ್ರೈಬರ್ಗೆ thank you so much.